ನಮಸ್ಕಾರ ವೀಕ್ಷಕರಿಗೆ, Do or Die Kannada news ಚಾನಲ್ಗೆ ಸುಸ್ವಾಗತ. ಬ್ರೇಕಿಂಗ್ ನ್ಯೂಸ್ ಬೆಳಗಾವಿ. ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಚಳವಳಿ ತೀವ್ರತೆ ಹೆಚ್ಚಳ. ಕಬ್ಬಿನ ನಿಗದಿತ ಬೆಲೆ ಮತ್ತು ಉಚಿತ ವಿದ್ಯುತ್ ನೀಡುವ ಕುರಿತು ರಾಜ್ಯಾದ್ಯಂತ ರೈತರ ಮನವಿ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಮಸ್ತ ಗ್ರಾಮಗಳ ರೈತ ಸಂಘದ ಪ್ರತಿನಿಧಿಗಳು ಇಂದು ತಾಲೂಕು ವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಮನವಿಯಲ್ಲಿ ಕಬ್ಬಿನ ನಿಗದಿತ ಬೆಲೆ ಪ್ರಕಟಿಸಿ ರೈತರಿಗೆ ನ್ಯಾಯಸಮ್ಮತ ದರ ನೀಡಬೇಕು ಎಂದು ಒತ್ತಾಯಿಸಲಾಗಿದೆ. ರೈತರು ತಿಳಿಸಿದ್ದಾರೆ, ಪ್ರತಿ ವರ್ಷ ಶ್ರಮಿಸಿದರೂ ಕಬ್ಬಿನ ಬೆಲೆಯಲ್ಲಿ ಸರಿಯಾದ ಪರಿಷ್ಕರಣೆ ನಡೆಯುವುದರ ರೈತರ ಜೀವನದ ಮೇಲೆ ದೊಡ್ಡ ಹೊರೆ ತಂದಿದೆ. ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸಿ ಸರಿಯಾದ ನಿಗದಿತ ಬೆಲೆ ಪ್ರಕಟಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಇದರೊಂದಿಗೆ ರಾಜ್ಯ ಮಟ್ಟದಲ್ಲೂ ಕರ್ನಾಟಕ ರಾಜ್ಯ ರೈತ ಸಂಘವು ರಾಜ್ಯ ಸರ್ಕಾರಕ್ಕೆ ಮಹತ್ವದ ಮನವಿ ಸಲ್ಲಿಸಿದೆ. ರಾಜ್ಯಾಧ್ಯಕ್ಷ BS Lakshmanrao Patil ಅವರ ನೇತೃತ್ವದಲ್ಲಿ ಸಲ್ಲಿಸಲಾದ ಮನವಿಯಲ್ಲಿ ರೈತರಿಗೆ ಉಚಿತ ವಿದ್ಯುತ್ ಸರಬರಾಜು ನೀಡಬೇಕೆಂದು ಬೇಡಿಕೆ ಮುಂದುವರಿಸಲಾಗಿದೆ. ನಮಸ್ಕಾರ.
ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್.
ರೈತ ಸಂಘದಿಂದ ಕಬ್ಬು ಬೆಳೆಗಾರರ ಕಬ್ಬು ಬೆಳೆ ನಿಗದಿ ಮಾಡುವ ಕುರಿತು ಫ್ಯಾಕ್ಟ್ರಿದಾರರಿಗೆ ಮುನ್ನೆಚ್ಚರಿಕೆ ಸಲುವಾಗಿ ಮತ್ತು ಫ್ಯಾಕ್ಟ್ರಿ ಒಳಗೆ ವೇಬ್ರಿಡ್ಜ್ ಕಾಟಾವನ್ನು ಸ್ಥಾಪನೆ ಮಾಡುವುದು ಸರ್ಕಾರ ಆದೇಶ ಮಾಡಿದರೂ ಯಾವುದು ಫ್ಯಾಕ್ಟ್ರಿ ಅವರು ಅದನ್ನು ಕ್ರಮ ತಗೋವಲ್ರು. ಅದ್ರ ಬಗ್ಗೆ ಕುರಿತು ನಮ್ಮದೊಂದು ಅದರ ವಿರುದ್ಧ ಹೋರಾಟ ಮಾಡ್ಬೇಕಂತ ನಮ್ಮದೊಂದು ವಿಚಾರ.
ಮತ್ತು ಬಿಲ್ಲು ಕೇಳಿರಲ್ಲ, ನಿಗದಿತ ಬಿಲ್ ಬೇಕಂತೇಳಿ.
ನಿಗದಿ ನಮ್ಮ 4,500 ಟಾರ್ಗೆಟ್ ಇದ್ದರು ಅವರು ಕನಿಷ್ಠ ನಾವು DC ಅವರ ಕೊಟ್ಟ ಆರ್ಡರ್ ಪ್ರಕಾರ 3,500 ಕನಿಷ್ಠ ಬೆಲೆ ನಮ್ಮ ರೈತರಿಗೆ ಕೊಡಬೇಕಂತೇಳಿ ನಮ್ದು ಒಂದು ಉಗ್ರ ಹೋರಾಟ ಮಾಡ್ಬೇಕಂತ ನಮ್ದು ವಿಚಾರ.
ನವೆಂಬರ್ 1.
ಸರಿ ಕೇಳ, ನವೆಂಬರ್ 1.
ನವೆಂಬರ್ 1ಕ್ಕೆ.
ಹಾಂ.
ನವೆಂಬರ್ 1ಕ್ಕೆ ಆಗಲಿಲ್ಲ ಅಂದ್ರೆ ನಾವು ರೈತರು ಬೀದಿ ಇಳಿದ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಅಂತೇಳಿ ಈಗ ನಾವು ಮುನ್ಸೂಚನೆ ಕೊಡಾಕ್ತೇವೆ.
ತಮ್ಮ ಹೆಸರೇನು ರೀ?
ಈರಪ್ಪ ಗುರುಬಸಪ್ಪ ಹುಬ್ಬಳ್ಳಿ, ಬೆಳಗಾವಿ ಜಿಲ್ಲಾ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು.
ಮೇಡಮ್, ತಮ್ಮ ಹೆಸರೇನು?
ನನ್ನ ಹೆಸರು ಜಯಶ್ರೀ ಮತ್ತಿಕೊಪ್ಪ ರೀ.
ಹಾಂ.
ಕರ್ನಾಟಕ ರಾಜ್ಯ ರೈತ ಮಹಿಳಾ ಸಂಘ ಬೆಳಗಾವಿ ಜಿಲ್ಲಾಧ್ಯಕ್ಷರು ರೀ. ನಾವೀಗ ಕಬ್ಬಿನ ರೇಟ್ ಹೆಚ್ಚು ಮಾಡಂತೇಳಿ ಹೋರಾಟ ಮಾಡತ್ತೇವೆ.
ಹ್ಞೂ.
3500 ಇತ್ತು, ಈಗ 4500 ನಮಗೆ ಬರ್ಬೇಕು ರೀ ರೇಟ್.
4,500 ರೂಪಾಯಿ ಬರ್ತದೆ.
ಹಾಂ, ನಾಲ್ಕು, ಹಾಂ.
ನಿಗದಿಪಡಿಸಬೇಕು. ಅದರ ಒತ್ತಾಯ ಇದು ಮಾಡ್ತಾ ಇದು ಮಾಡ್ತೀವಿ.
ಮತ್ತೇನು ಬೇಡಿಕೆ ಅದಾವ ನಿಮ್ಮ?
ಸಾಲ ಮನ್ನಾ.
ರೈತರ ಸಾಲ ಮನ್ನಾ, ಆಮೇಲೆ ಈಗ
ಅಲ್ಲ, ಈಗ ಹೋರಾಟ ಮಾಡೋದ್ರಿಂದ ಇದ್ರೊಳಗೆ ಏನದಾವ ನಿಮ್ಮ? ಈಗ ಒಬ್ಬರು ಹೇಳಿರಲ್ಲ, ಏನೋ ಅದ.
ಬ್ರಿಡ್ಜ್ ಕಟ್ಟದಾಗ ತೂಕ ಈಗ ಹೇಳ್ರಿ, ಅವ್ರಿಗೆ ಹೇಳಾಕ್ತಾನೆ.
ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ ಬೆಳ್ಳಿಕಟ್ಟಿ.
ಇಲ್ಲ, ತಡಿಲ್ಲ. ಹಾಂ, ಯಾವ ಹುದ್ದೆ ಒಳಗದ ರೀ?
ರಾಜ್ಯ ಉಪಾಧ್ಯಕ್ಷರು.
ಹ್ಞೂ, ಹೇಳ್ರಿ, ಏನು ನಿಮ್ಮ ಬೇಡಿಕೆ ಏನದಾವ?
ಬೇಡಿಕೆ ಏನಂತಂದ್ರೆ, ಕಬ್ಬು ಇವತ್ತಿನ ದಿನ ಏನಾಗೈತೆ ಅಂತಪ್ಪ ಅಂತಂದ್ರೆ, ಕರ್ನಾಟಕದೊಳಗೆ 3000 ಒಳಗೈತೆ.
ಹ್ಞೂ.
ಇವತ್ತು ನಾವು ಏನು ನಿರ್ಣಯ ತಗೊಂಡೇವು ಅಂತಂದ್ರೆ, 3500 ರೂಪಾಯಿ ಒಂದು ಟನ್ನಿಗೆ ಕೊಡಬೇಕಂತ ಹೋರಾಟ ಇದೆ ಸಿದ್ಧಾಂತ. ಇದು ನವೆಂಬರ್ 1ಕ್ಕೆ ನಾವು ಯಾರು ಹೇಳಿದ್ರು ಬಿಡುದಿಲ್ಲ.
ಹಾಂ.
ಇಡೀ ಎಲ್ಲ ತಾಲೂಕಿನಾಗೂ ರೈತ ಹೋರಾಟಗಾರರು ಎಲ್ಲ ತಾಲೂಕಿನಿಂದ ಹೋರಾಟ ಹಾಕಿ ಹಾಕಿ ಹಾಕ್ತೇವೆ.
ಹಾಂ.
ಯಾಕಂತಂತಂದ್ರೆ ಎಲ್ಲಾರು MLA MPಗಳು ಇವರು ಫ್ಯಾಕ್ಟ್ರಿಗಳು ಅದಾವ. ಇವ್ರು ಏನಪ್ಪ ಅಂತಂದ್ರೆ ನಮ್ಮನ್ನ ಬಳಸ್ಕೋಕತ್ತಾರ ರೈತರನ್ನ.
ಹಾಂ.
ಅವರು ನಮ್ಮಿಂದ ಆಗಿ ಹೋಗ್ಯಾವ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹಾಂ.
JDS ಆಗಲಿ ಅಥವಾ BJP ಆಗಲಿ ಅಥವಾ ಕಾಂಗ್ರೆಸ್ ಆಗಲಿ, ಇವು ಮೂರು ಪಕ್ಷದವ್ರು ಏನಪ್ಪ ಅಂತಂದ್ರೆ ನಮ್ಮಂಥವ್ರು ತುಳಿದಕ್ಕಾಗಿ ನಮ್ಮಿಂದ ಉಪಯೋಗ ಮಾಡ್ಕೊಂಡು ನಮ್ಮನ್ನ ತುಳಿದಕ್ಕಾಗಿ ಮಾಡಕ
ಯಾಕೆ ನೀವೆಲ್ಲ ಒಕ್ಕಟ್ಟಾರ, ಅವ್ರು ಯಾಕೆ ತುಳಿತಾರೋ? ನೀವು ಒಕ್ಕಟ್ಟಾಗ್ಬೇಕ್ರ ರೈತರು.
ರೈತರು ಒಕ್ಕಟ್ಟಿದ್ರು ಏನ್ ಮಾಡಕತ್ತಾರಪ್ಪ ಅಂತಂತಂದ್ರೆ
ಹಾಂ.
ಏನಾರ ಆಸೆ ಹಚ್ತಾರ.
ಇವತ್ತ ರಾಜಕೀಯ ಕುತಂತ್ರ ರಾಜಕೀಯ
ಮತ್ತು ಅಲ್ಲ, ಆಸೆ ಅಲ್ಲ, ಆಸೆ ಹಚ್ಚಿದ್ರೆ ನೀವು ಹಂಗಾರ ಆಸೆಗೂ ನೀವು ಇದ್ದಂಗೆ ಆತಿ.
ಯಾರೇ ಏನ್ ಏನಿಲ್ಲ, ರಾಜಕೀಯ ಕುತಂತ್ರದಿಂದ ಏನ್ ಮಾಡಕತ್ತಾರಪ್ಪ ಅಂತಂತಂದ್ರ ಅವರು ನಮ್ಮನ್ನ ತುಳಿಯಾಕತ್ತಾರ.
ನೀವು ಈಗ ಹೇಳತ್ತಿರಲ್ಲ ನೀವು. ಹಾಂ.
ಆ ಕಾರಣಕ್ಕಾಗಿ 3500 ರೂಪಾಯಿ ಕೊಟ್ರೆ ನಡೆಸ್ತೇವೆ, ಇಲ್ದಿತ್ತು ನಮ್ಮ ನವೆಂಬರ್ 1ಕ್ಕಂತಿ ನಿತ್ಯ.
ಹಾಂ. ಎಲ್ಲ ತಗೋತಾರ ನಾವು ಸರ, ಎಲ್ಲರೂ ತಗೋತಾರ ನಾವು.
ನೀವು ಸೈಡ್ ಸರ್ರಿ.